ಜನವರಿ ಇಪ್ಪತ್ತೇಳರಿಂದ ಬಿಗ್ ಬಾಸ್ ಜಾಗವನ್ನ ತುಂಬೋಕೆ ಭರ್ಜರಿಯಾಗಿ ಎಂಟ್ರಿ ಕೊಡ್ತಿರೋ ಯಜಮಾನ ತಂಡ ಈಗ ಬಿಗ್ ಬಾಸ್ ಮನೆಯಲ್ಲಿ.
ಸೊ ನಾನು ರಾಘವೇಂದ್ರ.
ನಾನು ಝಾನ್ಸಿ. ನನಗೆ ಗಂಡಸರು ಕಂಡ್ರೇನೆ ಆಗಲ್ಲ. ಯಾವ ಗಂಡಸು ನನ್ ಮುಂದೆ ತಲೆ ಎತ್ತಿ ನಿಲ್ಬಾರ್ದು.
ಹನುಮಂತು.
ನೀ ಮನೇಲಿ ಇರೋ ತನಕ ಭವ್ಯನ್ ನೋಡೋ ಹಂಗೂ ಇಲ್ಲ, ಪಕ್ಕದಲ್ಲಿ ಕೂರಂಗೂ ಇಲ್ಲ, ಮಾತಾಡ್ಸೋ ಹಾಗೂ ಇಲ್ಲ. ಆಚೆ ಎಲ್ಲ ರೂಲ್ ಮಾಡಾಯ್ತು, ಇಲ್ಲಿರೋರ್ನ ಸ್ವಲ್ಪ ರೂಲ್ ಮಾಡೋಣ.
ನಾನು ಸ್ವಲ್ಪ ವೀಕ್ ಹುಡುಗಿರ್ ವಿಷಯದಲ್ಲಿ.
ನನ್ನ ಹತ್ರ ಮಾತಾಡೋದಕ್ಕೆ ಮುಂಚೆ ತಲೆ ತಗ್ಸ್ಬೇಕು.
ತಲೆ ತಗ್ಸೋ ಕ್ಯಾರೆಕ್ಟರ್ ನಂದಲ್ಲ ಕಣಮ್ಮ.
ತ್ರೀ ಎಣಿಸ್ತೀನಿ ಅಷ್ಟೇ.
Oh my
One two.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಜನವರಿ ಇಪ್ಪತ್ತೇಳರಿಂದ ಬಿಗ್ ಬಾಸ್ ಜಾಗವನ್ನ ತುಂಬೋಕೆ ಭರ್ಜರಿಯಾಗಿ ಎಂಟ್ರಿ ಕೊಡ್ತಿರೋ ಯಜಮಾನ ತಂಡ ಈಗ ಬಿಗ್ ಬಾಸ್ ಮನೆಯಲ್ಲಿ.
ಸೊ ನಾನು ರಾಘವೇಂದ್ರ.
ನಾನು ಝಾನ್ಸಿ. ನನಗೆ ಗಂಡಸರು ಕಂಡ್ರೇನೆ ಆಗಲ್ಲ. ಯಾವ ಗಂಡಸು ನನ್ ಮುಂದೆ ತಲೆ ಎತ್ತಿ ನಿಲ್ಬಾರ್ದು.
ಹನುಮಂತು.
ನೀ ಮನೇಲಿ ಇರೋ ತನಕ ಭವ್ಯನ್ ನೋಡೋ ಹಂಗೂ ಇಲ್ಲ, ಪಕ್ಕದಲ್ಲಿ ಕೂರಂಗೂ ಇಲ್ಲ, ಮಾತಾಡ್ಸೋ ಹಾಗೂ ಇಲ್ಲ. ಆಚೆ ಎಲ್ಲ ರೂಲ್ ಮಾಡಾಯ್ತು, ಇಲ್ಲಿರೋರ್ನ ಸ್ವಲ್ಪ ರೂಲ್ ಮಾಡೋಣ.
ನಾನು ಸ್ವಲ್ಪ ವೀಕ್ ಹುಡುಗಿರ್ ವಿಷಯದಲ್ಲಿ.
ನನ್ನ ಹತ್ರ ಮಾತಾಡೋದಕ್ಕೆ ಮುಂಚೆ ತಲೆ ತಗ್ಸ್ಬೇಕು.
ತಲೆ ತಗ್ಸೋ ಕ್ಯಾರೆಕ್ಟರ್ ನಂದಲ್ಲ ಕಣಮ್ಮ.
ತ್ರೀ ಎಣಿಸ್ತೀನಿ ಅಷ್ಟೇ.
Oh my
One two.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.